ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಈರುಳ್ಳಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 19 ಫೆಬ್ರವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಉಡುಪಿ ಮಾರ್ಕೆಟ್ನಲ್ಲಿ ನೋಡ್ತಿದ್ದೀವಿ. ಈರುಳ್ಳಿ ಕನಿಷ್ಠ ಬೆಲೆ 1600, ಮ್ಯಾಕ್ಸಿಮಮ್ ಬೆಲೆ 2100, ಮಧ್ಯಸ್ಥ ಬೆಲೆ 1900. KR ಪೇಟೆ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1500. ಇದು ಗರಿಷ್ಠ, ಮಧ್ಯಸ್ಥ ಎಲ್ಲ ಬೆಲೆ ಬಂದು 1500 ರೇಟ್ ಎಂಬುದಿದೆ. ಗೌರಿಬಿದನೂರು ಮಾರ್ಕೆಟ್ನಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1000, ಮ್ಯಾಕ್ಸಿಮಮ್ ಬೆಲೆ 2000, ಮೀಡಿಯಂ ಬೆಲೆ 1500. ಚಿಕ್ಕಮಗಳೂರು ಮಾರ್ಕೆಟ್ನಲ್ಲಿ ಇತರೆ ಈರುಳ್ಳಿ ಕನಿಷ್ಠ ಬೆಲೆ 1678, ಮ್ಯಾಕ್ಸಿಮಮ್ ಬೆಲೆ 1878, ಮಧ್ಯಸ್ಥ ಬೆಲೆ 1778. ದಾವಣಗೆರೆ ಮಾರ್ಕೆಟ್ನಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1000, ಮ್ಯಾಕ್ಸಿಮಮ್ ಬೆಲೆ 2900, ಮಧ್ಯಸ್ಥ ಬೆಲೆ 2000. ಇನ್ನು ಬೆಂಗಳೂರು ಮಾರ್ಕೆಟ್ನಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1800, ಮ್ಯಾಕ್ಸಿಮಮ್ ಬೆಲೆ 2600, ಮಧ್ಯಸ್ಥ ಬೆಲೆ 2200. ಬೆಂಗಳೂರು ಮಾರ್ಕೆಟ್ನಲ್ಲೇ ಪೂನಾ ಈರುಳ್ಳಿ ಕನಿಷ್ಠ ಬೆಲೆ 1500, ಗರಿಷ್ಠ ಬೆಲೆ 2300, ಮಧ್ಯಸ್ಥ ಬೆಲೆ 2000. ಇನ್ನು ಬೆಂಗಳೂರು ಮಾರ್ಕೆಟ್ನಲ್ಲೇ ಬೆಂಗಳೂರು ಸಣ್ಣ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಬಂದು 800, ಮ್ಯಾಕ್ಸಿಮಮ್ ಬೆಲೆ 1200, ಮಧ್ಯಸ್ಥ ಬೆಲೆ 1000. ಬೆಂಗಳೂರು ಮಾರ್ಕೆಟ್ನಲ್ಲಿ ಸ್ಥಳೀಯ ಈರುಳ್ಳಿಯನ್ನು ನೋಡ್ತಿದ್ದೀವಿ. ಕನಿಷ್ಠ ಬೆಲೆ 1200, ಮ್ಯಾಕ್ಸಿಮಮ್ ಬೆಲೆ 1800, ಮಧ್ಯಸ್ಥ ಬೆಲೆ 1500. ಬಂಗಾರಪೇಟೆ ಮಾರ್ಕೆಟ್ನಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ 1000, ಮ್ಯಾಕ್ಸಿಮಮ್ ಬೆಲೆ 1500, ಮೀಡಿಯಂ ಬೆಲೆ 1300. ರಾಯಚೂರು ಮಾರ್ಕೆಟ್ನಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 580, ಮ್ಯಾಕ್ಸಿಮಮ್ ಬೆಲೆ 1930, ಮಧ್ಯಸ್ಥ ಬೆಲೆ 1300. ಇನ್ನು ವಿಜಯಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 300, ಮ್ಯಾಕ್ಸಿಮಮ್ ಬೆಲೆ 1500, ಇನ್ನು ಮಧ್ಯಸ್ಥ ಬೆಲೆ 1000. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಪೂನಾ ಈರುಳ್ಳಿ ಕನಿಷ್ಠ ಬೆಲೆ 300, ಮ್ಯಾಕ್ಸಿಮಮ್ ಬೆಲೆ 1500, ಮೀಡಿಯಂ ಬೆಲೆ 1000. ಇನ್ನು ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಪೂನಾ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 400, ಮ್ಯಾಕ್ಸಿಮಮ್ ಬೆಲೆ 2300, ಮಧ್ಯಸ್ಥ ಬೆಲೆ 1150. ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಇದು ಒಂದು ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ ಬಂದು 200, ಮ್ಯಾಕ್ಸಿಮಮ್ ಬೆಲೆ 1000, ಮೀಡಿಯಂ ಬೆಲೆ 500. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಈರುಳ್ಳಿ ಬೆಲೆಗಳು ದಿನಾಂಕ 19 ಫೆಬ್ರವರಿ 2020. ಇಂತಹ ಹೆಚ್ಚಿನ ಕೃಷಿ ಮಾರ್ಕೆಟ್ ವಿವರಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.